ಒಂದು. ವರಮಹಾಲಕ್ಷ್ಮಿ ವ್ರತ ಯಾವಾಗ? ಎರಡು. ಪೂಜೆಗೆ ಶುಭ ಮುಹೂರ್ತ ಸಮಯ. ಮೂರು. ವರಮಹಾಲಕ್ಷ್ಮಿ ವ್ರತದ ಮಹತ್ವ ಮತ್ತು ಆಚರಣೆಯ ಉದ್ದೇಶ. ನಾಲ್ಕು. ವ್ರತದ ದಿನದ ಆಚರಣೆ ಮತ್ತು ಪೂಜಾ ವಿಧಾನಗಳೇನು? ಸ್ನೇಹಿತರೆ, ಈ ಎಲ್ಲಾ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವರಮಹಾಲಕ್ಷ್ಮಿ ವ್ರತವು ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ವ್ಯಾಪಕವಾಗಿ ಆಚರಿಸಲ್ಪಡುವ ಪ್ರಮುಖ ಹಬ್ಬ. ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಮಹಿಳೆಯರು ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಾರೆ. ವ್ರತದ ಮಹತ್ವ ಮತ್ತು ಆಚರಣೆಯ ಉದ್ದೇಶ. ಒಂದು. ವರ ಎಂದರೆ ವರಗಳನ್ನು, ಇಷ್ಟಾರ್ಥಗಳನ್ನು ನೀಡುವುದು. ಆದ್ದರಿಂದ ವರಮಹಾಲಕ್ಷ್ಮಿ ಎಂದರೆ ಭಕ್ತರ ಆಸೆಗಳನ್ನು ಪೂರೈಸುವ ಲಕ್ಷ್ಮೀ ದೇವತೆ. ಈ ವ್ರತವನ್ನು ಆಚರಿಸುವುದರ ಹಿಂದಿರುವ ಮುಖ್ಯ ಉದ್ದೇಶಗಳು ಹೀಗಿವೆ. ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗಲಿ ಎಂಬುದು. ಲಕ್ಷ್ಮೀ ದೇವಿಯು ಅಷ್ಟಲಕ್ಷ್ಮಿ ಸ್ವರೂಪಿಣಿ ಆಗಿದ್ದಾಳೆ, ಅಂದರೆ ಎಂಟು ರೂಪವನ್ನು ಹೊಂದಿದ್ದಾಳೆ. ಮೊದಲನೇ ರೂಪ ಧನಲಕ್ಷ್ಮಿ ಅಂದರೆ ಸಂಪತ್ತು ನೀಡುವವಳು. ಧಾನ್ಯಲಕ್ಷ್ಮಿ ಅಂದರೆ ಧಾನ್ಯವನ್ನು ಕೊಡುವವಳು. ಧೈರ್ಯಲಕ್ಷ್ಮಿ ಅಂದರೆ ಧೈರ್ಯ ಹೆಚ್ಚಿಸುವವಳು. ವಿಜಯಲಕ್ಷ್ಮಿ ಅಂದರೆ ಎಲ್ಲ ವಿಚಾರದಲ್ಲೂ ಯಶಸ್ಸು, ವಿಜಯ ನೀಡುವವಳು. ಸಂತಾನಲಕ್ಷ್ಮಿ ಅಂದರೆ ಮಕ್ಕಳು ಕರುಣಿಸುವವಳು. ಗೃಹಲಕ್ಷ್ಮಿ ಅಂದರೆ ಮನೆಯಲ್ಲಿ ಲಕ್ಷ್ಮೀ ಸದಾ ನೆಲೆಸುವವಳು. ಆದಿಲಕ್ಷ್ಮಿ ಅಂದರೆ ಮೂಲ ದೇವತೆ ಎಂದರ್ಥ ಮತ್ತು ವಿದ್ಯಾಲಕ್ಷ್ಮಿ ಅಂದರೆ ಜ್ಞಾನ ಕರುಣಿಸುವವಳು. ಈ ಎಂಟು ರೂಪಗಳಲ್ಲಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ವ್ರತವನ್ನು ಆಚರಿಸುವುದರಿಂದ ಈ ಎಂಟು ರೂಪಗಳ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಎರಡು. ಮುಖ್ಯವಾಗಿ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ, ಆರೋಗ್ಯ, ಸಂಪತ್ತು ಮತ್ತು ಕುಟುಂಬದ ಸೌಭಾಗ್ಯಕ್ಕಾಗಿ ಈ ವ್ರತವನ್ನು ಕೈಗೊಳ್ಳುತ್ತಾರೆ. ಮೂರು. ಮಕ್ಕಳಿಲ್ಲದ ದಂಪತಿಗಳು ವ್ರತವನ್ನು ಆಚರಿಸಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ನಾಲ್ಕು. ಮನೆಗೆ ಸುಖ, ಶಾಂತಿ, ಐಶ್ವರ್ಯ ನೆಲೆಸಲು ಮತ್ತು ಆರ್ಥಿಕ ಸಂಕಷ್ಟಗಳು ದೂರವಾಗಲು ಈ ವ್ರತವನ್ನು ಆಚರಿಸಲಾಗುತ್ತದೆ. ಐದು. ಇದು ಪೀಳಿಗೆಯಿಂದ ಪೀಳಿಗೆಗೆ ನಡೆದುಕೊಂಡು ಬಂದ ಒಂದು ಪವಿತ್ರ ಆಚರಣೆಯಾಗಿದ್ದು, ಕುಟುಂಬದ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ಎತ್ತಿಹಿಡಿಯುತ್ತದೆ. ವ್ರತದ ದಿನಾಂಕ ಮತ್ತು ಶುಭ ಸಮಯ ಎರಡು ಸಾವಿರ ಇಪ್ಪತ್ತೈದರ ಮಾಹಿತಿ. ವರಮಹಾಲಕ್ಷ್ಮಿ ವ್ರತವನ್ನು ಸಾಮಾನ್ಯವಾಗಿ ಶ್ರಾವಣ ಮಾಸದ ಹುಣ್ಣಿಮೆಯ ಮೊದಲು ಬರುವ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಶುಕ್ರವಾರವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದಿನ. ಶ್ರಾವಣ ಮಾಸವು ಆಧ್ಯಾತ್ಮಿಕವಾಗಿ ಮಹತ್ವಪೂರ್ಣವಾಗಿದ್ದು, ಈ ಮಾಸದಲ್ಲಿ ಕೈಗೊಳ್ಳುವ ಪೂಜೆಗಳು ಹೆಚ್ಚು ಫಲಪ್ರದ ಎಂದು ನಂಬಲಾಗಿದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ ಎಂಟು, ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರ ಬರಲಿದೆ. ಪೂಜೆಗೆ ಶುಭ ಮುಹೂರ್ತಗಳು. ಪೂಜೆಯನ್ನು ಸಾಮಾನ್ಯವಾಗಿ ಪ್ರದೋಷ ಕಾಲದಲ್ಲಿ ಅಂದರೆ ಸಂಜೆ ಮಾಡಲಾಗುತ್ತದೆ. ಆದರೆ ದಿನದ ಬೇರೆ ಶುಭ ಮುಹೂರ್ತಗಳಲ್ಲೂ ಪೂಜೆ ಸಲ್ಲಿಸಬಹುದು. ಸಿಂಹ ಲಗ್ನ ಪೂಜಾ ಮುಹೂರ್ತ ಬೆಳಗ್ಗೆ ಆರು ಇಪ್ಪತ್ತೊಂಬತ್ತು ಎಂರಿಂದ ಎಂಟು ನಲವತ್ತಾರು. ವೃಶ್ಚಿಕ ಲಗ್ನ ಪೂಜಾ ಮುಹೂರ್ತ ಮಧ್ಯಾಹ್ನ ಒಂದು ಇಪ್ಪತ್ತೆರಡು ಫಮರಿಂದ ಮೂರು ನಲವತ್ತೊಂದು. ಕುಂಭ ಲಗ್ನ ಪೂಜಾ ಮುಹೂರ್ತ ಸಂಜೆ ಏಳು ಇಪ್ಪತ್ತೇಳು ಫಮರಿಂದ ಎಂಟು ಐವತ್ನಾಲ್ಕು ಫಮ. ವೃಷಭ ಲಗ್ನ ಪೂಜಾ ಮುಹೂರ್ತ ಮಧ್ಯರಾತ್ರಿ ಹನ್ನೊಂದು ಐವತ್ತೈದು ಫಮರಿಂದ ಒಂದು ಐವತ್ತು. ಈ ಮುಹೂರ್ತಗಳು ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತದ ಆಚರಣಾ ವಿಧಾನ.
ವರಮಹಾಲಕ್ಷ್ಮಿ ವ್ರತವು ಸರಳವಾಗಿದ್ದರೂ ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಿಸಬೇಕು. ವ್ರತದ ಹಿಂದಿನ ದಿನದ ಸಿದ್ಧತೆಗಳು: ಮನೆಯನ್ನು ಶುಚಿಗೊಳಿಸಬೇಕು. ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಬೇಕು. ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋ, ಕಲಶ, ಅರಿಶಿನ, ಕುಂಕುಮ, ಅಕ್ಷತೆ, ಚಂದನ, ಹೂವುಗಳು, ತಾಮರೆ ಹೂವು, ಶ್ರೇಷ್ಠ ತೆಂಗಿನಕಾಯಿ, ವಿವಿಧ ಬಗೆಯ ಹಣ್ಣುಗಳು, ಸಿಹಿ ತಿಂಡಿಗಳು, ನೈವೇದ್ಯ, ಧೂಪ, ದೀಪ, ಕರ್ಪೂರ, ಬತ್ತಿ, ಲಕ್ಷ್ಮೀ ಸೂತ್ರ, ಹೊಸ ವಸ್ತ್ರಗಳು, ಪಂಚಾಮೃತ ಆದ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ, ತಾಂಬೂಲ, ವೀಳ್ಯದೆಲೆ, ಅಡಿಕೆ ಈ ಎಲ್ಲ ಸಾಮಗ್ರಿ ಸಿದ್ಧತೆ ಮಾಡಿಕೊಳ್ಳಿ. ವ್ರತದ ದಿನದ ಆಚರಣೆ ಮತ್ತು ಪೂಜಾ ವಿಧಾನ. ಒಂದು. ಸ್ನಾನ ಮತ್ತು ಶುದ್ಧೀಕರಣ. ವ್ರತದ ದಿನ ಮುಂಜಾನೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಎರಡು. ಮನೆಯಲ್ಲಿ ಪೂಜಾ ಮಂಟಪವನ್ನು ಅಲಂಕರಿಸಿ ರಂಗೋಲಿ ಹಾಕಿ ಮಾವಿನ ಎಲೆಗಳ ತೋರಣ ಕಟ್ಟಬೇಕು. ಮೂರು. ಒಂದು ತಾಮ್ರ ಅಥವಾ ಹಿತ್ತಾಳೆಯ ಕಲಶವನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಕಿ, ನಾಣ್ಯ, ಒಂದು ನಿಂಬೆಹಣ್ಣು ಅಥವಾ ತೆಂಗಿನಕಾಯಿ, ಅರಿಶಿನ, ಕುಂಕುಮ ಹಾಕಿ ಕಲಶದ ಮೇಲೆ ಮಾವಿನ ಎಲೆಗಳನ್ನು ಇಟ್ಟು ಅದರ ಮೇಲೆ ಅರಿಶಿನದಿಂದ ಮುಖವಾಡವನ್ನು ಸಿದ್ಧಪಡಿಸಿ ಅಥವಾ ಸಿದ್ಧವಿರುವ ಲಕ್ಷ್ಮೀ ಮುಖವಾಡವನ್ನು ಇರಿಸಿ ದೇವಿಯ ಅಲಂಕಾರ ಮಾಡಬೇಕು. ಸೀರೆ, ಆಭರಣಗಳಿಂದ ದೇವಿಯನ್ನು ಅಲಂಕರಿಸಬೇಕು. ನಾಲ್ಕು. ಯಾವುದೇ ಶುಭ ಕಾರ್ಯಕ್ಕೂ ಮೊದಲು ಗಣಪತಿಯನ್ನು ಪೂಜಿಸುವುದು ವಾಡಿಕೆ. ವರಮಹಾಲಕ್ಷ್ಮಿ ಪೂಜೆ ಪ್ರಾರಂಭಿಸುವ ಮೊದಲು ಗಣಪತಿಯನ್ನು ಆವಾಹಿಸಿ ಪೂಜಿಸಬೇಕು. ಐದು. ಲಕ್ಷ್ಮೀ ಪೂಜೆ ನಂತರ ಲಕ್ಷ್ಮೀ ದೇವಿಗೆ ಧೂಪ, ದೀಪ, ನೈವೇದ್ಯ, ಆರತಿ ಬೆಳಗಿ ಲಕ್ಷ್ಮೀ ಅಷ್ಟೋತ್ತರ, ಲಕ್ಷ್ಮೀ ಸಹಸ್ರನಾಮ ಅಥವಾ ಇತರ ಸ್ತೋತ್ರಗಳನ್ನು ಪಠಿಸಬೇಕು. ಲಕ್ಷ್ಮೀ ಸೂತ್ರ ಅಥವಾ ದೋರವನ್ನು ಪೂಜಿಸಿ ಮಹಿಳೆಯರು ತಮ್ಮ ಕೈಗೆ ಕಟ್ಟಿಕೊಳ್ಳುತ್ತಾರೆ. ಈ ದೋರದಲ್ಲಿ ಒಂಬತ್ತು ಗಂಟುಗಳಿದ್ದು ಪ್ರತಿಯೊಂದು ಗಂಟು ಒಂದು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಆರು. ವಿವಿಧ ಸಿಹಿ ತಿನಿಸುಗಳು, ಪಾಯಸ, ಇಡ್ಲಿ, ಪಂಚಕಜ್ಜಾಯ, ಪುಳಿಯೋಗರೆ ಮುಂತಾದವುಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಏಳು. ಪೂಜೆಯ ಕೊನೆಯಲ್ಲಿ ಆರತಿ ಬೆಳಗಿ ಕುಟುಂಬದ ಯೋಗಕ್ಷೇಮ, ಸಮೃದ್ಧಿ ಮತ್ತು ಎಲ್ಲರ ಒಳಿತಿಗಾಗಿ ಪ್ರಾರ್ಥಿಸಬೇಕು. ಎಂಟು. ವ್ರತದ ನಂತರ ನೆಂಟರು, ಸ್ನೇಹಿತರು ಮತ್ತು ಬ್ರಾಹ್ಮಣ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವು, ಹಣ್ಣು, ಬಟ್ಟೆ, ತೆಂಗಿನಕಾಯಿ ಇತ್ಯಾದಿಗಳನ್ನು ಒಳಗೊಂಡ ಬಾಗಿನವನ್ನು ನೀಡಲಾಗುತ್ತದೆ. ಇದು ದಾನದ ಸಂಕೇತವೂ ಹೌದು. ಒಂಬತ್ತು. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದವರು ಆ ದಿನ ಉಪವಾಸವಿರುವುದು ಸಾಮಾನ್ಯ. ಪೂಜೆ ಮುಗಿದ ನಂತರ ಪ್ರಸಾದವನ್ನು ಸ್ವೀಕರಿಸಿ ಉಪವಾಸವನ್ನು ತ್ಯಜಿಸಬಹುದು. ವ್ರತದ ನಂತರ ದೇವಿಯ ಅನುಗ್ರಹದಿಂದ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬ ಅಚಲ ವಿಶ್ವಾಸ ಭಕ್ತರಲ್ಲಿದೆ. ಈ ವ್ರತವು ಕೇವಲ ಆರ್ಥಿಕ ಸಮೃದ್ಧಿಗಾಗಿ ಮಾತ್ರವಲ್ಲದೆ ಕೌಟುಂಬಿಕ ಬಾಂಧವ್ಯಗಳನ್ನು ಗಟ್ಟಿಗೊಳಿಸಲು ಮತ್ತು ಆಧ್ಯಾತ್ಮಿಕ ಶ್ರದ್ಧೆಯನ್ನು ಹೆಚ್ಚಿಸಲು ಸಹಕಾರಿಯಾಗಿದೆ.